ಇಲ್ಲ ಇಲ್ಲ, ಬೇಡ. ಅರ್ಧ ಅರ್ಧ ಹಂಚ್ಕೊಂಬೇಡ, ಅರ್ಧ ಅರ್ಧ ಹಂಚ್ಕೊಂಬೇಡ, ಅರ್ಧ ಅರ್ಧ ಹಂಚ್ಕೊಂಬೇಡ.
ಸ್ಟೇಷನ್ ನಡಿ.
ಅರ್ಧ ಅರ್ಧ ಹಂಚ್ಕೊಂಬೇಡ.
ಬೇಕಣ್ಣ, ಸ್ಟೇಷನ್ ನಡಿ. ಅರ್ಧ ಅರ್ಧ ಸ್ವಂತ ಸ್ಟೇಷನ್ ಕಂಪ್ನಿ ಹೇಳ್ತೀನಿ ಬೇಡ.
200 ರೂಪಾಯಿ ಕೊಡ್ತೀನಿ.
ಬೇಡ, ಬಾ ಸ್ಟೇಷನ್ ನೋಡ ಬಾ.
ಇಲ್ಲ, 100 ರೂಪಾಯಿ ಆದ್ರೆ
ಸ್ಟೇಷನ್ ಬಾ.
ಹೆಂಗಟೆ ಸೆಬೆಕಾಯಿ ಹೆಂಗೆ? 100 ರೂಪಾಯಿ. ಸ್ವಲ್ಪ ಸೈಡ್ ಬನ್ನಿ. ನಿಮ್ದಾ? ಹಾ? ನಿಮ್ದಾ? ಇಲ್ಲ, ಎಷ್ಟು ಹೇಳಿ? ನಿಮ್ದಲ್ಲ ರೀ. ಏ ಇಲ್ಲ, 500 200 ಇದೆ. ನಿಮ್ದಲ್ಲ ಅನ್ಸುತ್ತೆ. ನಿಮ್ದಲ್ಲ, ನಿಮ್ದಲ್ಲ, ಅಲ್ಲೇ ಬಿದ್ದಿತ್ತದು.
ನನ್ ಮನೇಲಿ ಎಣ್ಸ್ಕೊಂಡ್ ಬರ್ಲಿಲ್ಲ, ಹಂಗೆ ತಗೊಂಬಂದೆ.
ಎಷ್ಟಿತ್ತು?
ಎಣ್ಸ್ಕೊಂಡ್ ಬರ್ಲಿಲ್ಲ ಅಂತ ಹೇಳುತ್ತಲ್ಲ.
ಮತ್ತೆ ಎಣ್ಸ್ಕೊಂಡ್ ಬಂದಿಲ್ಲ. ನಿಮ್ದಲ್ಲ ಬಿಡ್ರಿ, ನಿಮ್ದಲ್ಲ.
ಯಾರು ಬರುತ್ತೆ? ನಾವು ಕುತ್ಕೊಳ್ಳೋಕೆ ಯಾರು ಇಲ್ಲ.
ಇಲ್ಲ, ಅಲ್ಲಿ ಬಿದ್ದಿತ್ತಲ್ವಾ? ಇಲ್ಲ ಇಲ್ಲ, ನಿಮ್ಗೆ ನೀವು ಬರೋಕ್ಕಿಂತ ಮುಂಚೆ ಯಾರೋ ಬೀಳ್ಸ್ಕೊಂಡು ಹೋಗಿದಾರೆ ಅನ್ಸುತ್ತೆ.
ಯಾರು ಇಲ್ಲ.
ಇಲ್ಲ ರೀ, ಯಾರು ಇಲ್ಲ, ನಿಮ್ದಲ್ಲ ಇದು ದುಡ್ಡು.
ಫಸ್ಟ್
ಏ ನಿಮ್ದಲ್ಲ, ಇಲ್ಲಿ ನೋಡಿ ಎಷ್ಟಿದೆ ಹೇಳಿ ಕೊಡ್ತೀನಿ. ಹಾ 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 ಇಲ್ಲ, 50 ಒಂದೇ ಇದೆ. ಎಷ್ಟಿದೆ ಅಂತ ಹೇಳಿ ಸರಿ, ಅರ್ಧ ಅರ್ಧ ತಗೊಳ್ಳೋಣವಾ? ಹಾ ಇದೆ.
ಮತ್ತೆ ಮತ್ತೆ ಎತ್ತಿಟ್ಕೊಂಡೆ.
ಇಲ್ಲ, ಅರ್ಧ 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 ತಗೊಂಬೇಡ. ಅಲ್ಲ, ಅಲ್ಲಿ ಯಾರೋ ಬೀಳ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಮೊಬೈಲ್
ಹಾ. ಇಲ್ಲ, ಅವ್ರದ್ದಲ್ಲಪ್ಪ ಅದು.
ಎಲ್ಲಿದ್ದಂడి?
ಅಲ್ಲಿ ಬಿದ್ದಿತ್ತದು, ಅವ್ರದ್ದಲ್ಲ, ಅದ್ ಬಿದ್ದಿತ್ತು ಆ ಕಡೆ.
200 note, 50 rupees note ಇದೆ ಅಂತ ಹೇಳ್ತಾರೆ. ಅದು ಕೈಯಲ್ಲಿದೆ.
200 ಅಲ್ಲ, 200 ಜಾಸ್ತಿ ಇದೆ. ನಿಮ್ದಲ್ಲ, ನೀವು ಎಷ್ಟಿದೆ ಕರೆಕ್ಟ್? ಜಾಸ್ತಿ ಇದೆ. ಇಲ್ಲಿ ನೋಡಿ ಅಂಕಲ್, ಎಷ್ಟಿದೆ ಕರೆಕ್ಟ್ ಆಗಿ ಹೇಳಿದ್ರೆ ಕೊಡ್ತೀನಿ ನಾನು.
ಹಾ, ಅವ್ರು ಬಸ್ ಸ್ಟ್ಯಾಂಡ್ ಕೊಟ್ಟಿರೋದು. 350 ರೂಪಾಯಿ, 300 ರೂಪಾಯಿ,
ಮೊಬೈಲ್ ಅಲ್ಲಿ ಬಿತ್ತು ನೋಡಿ, ಇಲ್ಲೊಂದು 50 ರೂಪಾಯಿ, ಇನ್ನೊಂದು 50.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲ, ಅಲ್ಲಿ ಕೆಳಗ್ ಬಿದ್ದಿತ್ತಲ್ಲ ಆಂಟಿ. ಎಷ್ಟು ಇಸ್ವಿ ಎಷ್ಟು ಹೇಳಿ ಕೊಡ್ತೀನಿ.
300 ರೂಪಾಯಿ, 350 ರೂಪಾಯಿ.
ನೋಡಲ್ಲ.
ಇಸ್ವಿನ ಸರಿ ನೋಡ, ಇಸ್ವಿನ ನೋಡಿ.
ಅದೆಲ್ಲ ನೋಡಕ್ ಹೋಗಲ್ಲ. ಆ ಇಸ್ವಿ ನೋಡಕ್ ಹೋಗುತ್ತೆ. ಏನ್ ತಲೆ ಇಲ್ಲ ಮತ್ತೆ.
ಏ ಇಲ್ಲ, ನಿಮ್ದಾಗಿದೆ, ಅಲ್ಲೇ ಬಿದ್ದಿತ್ತಲ್ವಾ? ಇಲ್ಲ ಬೇಡ, ಇಲ್ಲಿ ದೇವಸ್ಥಾನ ಇದೆ, ಅದಕ್ಕೆ ಹಾಕ್ಬಿಡ್ತೀನಿ ಬಿಡಿ.
ನೀವು ಬಸ್ಗೆ ಏನ್ ಮಾಡಿ ಹೇಳಿ ನಾವು.
ನೀವು ಅಲ್ಲೇ ಇದೆಯಲ್ಲ, ಅಲ್ಲೇ 50 ರುಪೀಸ್ ಇದೆಯಲ್ಲ, ಅಲ್ಲೇ 50 ರುಪೀಸ್ ಇದೆ. ಇಲ್ಲ ಬನ್ನಿ, ದೇವಸ್ಥಾನಕ್ಕೆ ಹಾಕ್ಬಿಡ್ತೀನಿ ನಾನು.
ಏನ್ ದೇವಸ್ಥಾನಕ್ಕೆ ನಾವು ಹೋಗೋಣ, ಏನ್ ಮಾಡೋಣ?
ಇಲ್ಲ. ಇಲ್ಲ, ಅರ್ಧ ಅರ್ಧ ತಗೊಂತೀನಿ.
ಸರಿ, ಊರ್ಗ್ ಹೋಗ್ಬೇಕು, ಏನ್ ಮಾಡ್ಬೇಕು ಹೇಳಿ ನಾವು?
ಅಲ್ಲೇ 50 ರುಪೀಸ್ ಇದೆಯಲ್ಲ.
50 ರುಪೀಸ್ ಸಾಕು ಊರ್ಗೆ ಹೋಗಕ್ಕೆ.
ನಿಮ್ಗೆ ಫ್ರೀ ಅಲ್ವಾ?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇದೆ ಬೇರೆ ಏನ್ ಕಳ್ಸಿರಲ್ಲ ಊರಿಗೆ.
ನಿಮ್ಗೆ ಫ್ರೀ, ಬಸ್ನವರಿಗೆಲ್ಲ ಫ್ರೀ ಅಲ್ವಾ?
ಫಂಕ್ಷನ್ ಹೋದ ಫಂಕ್ಷನ್.
ನೋಡಪ್ಪ, ಇಲ್ಲೇ ಇಟ್ಟಿದ್ದೀನಿ 50 ರೂಪಾಯಿ, ಇನ್ನ 50 ಮಿಕ್ಕಿದ್ ದುಡ್ಡು.
ಇಲ್ಲ ಆಂಟಿ, ಬೇರೆ ಯಾರು ಬಿಡ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಇನ್ಯಾರು ಬಂದು ಯಾರು ಗೊತ್ತಿಲ್ಲ.
ಯಾರು ಮೊದ್ಲೇ ಕುತ್ಕೊಂಡಾರ, ಯಾರೋ ಬಿಡ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಯಾರು ಇಲ್ಲ, ನೇತ 50 ರುಪೀಸ್ ಅಂತ.
ಇವಾಗ ನಾನ್ ಕೇಳ್ಕೊಂಡಿರೋದು ಕೊಡಪ್ಪ ಅದು.
ಇಲ್ಲ ಇಲ್ಲ.
ನೀವು
ನಾವು ಮಾಗಡಿ ಹೋಗ್ಬೇಕು.
ಮಾಗಡಿ ಗಟ್ಟಿ ಗಾಡಿ ಅಲ್ಲೇ ಇರ್ತದಲ್ಲ.
ಅದು ಹೋಗಲ್ಲ ಈ ಬಸ್.
ಕೊಡಿ ಬೇಗ, ಫಂಕ್ಷನ್ ಹೋಗ್ಬೇಕು ನಾವು.
ಇಲ್ಲ ಸರಿ, ಅರ್ಧ ಅರ್ಧ ತಗೊಳ್ಳೋಣ ಬಿಡಿ. ನನಗ್ ಸಿಕ್ಕಿದಲ್ವಾ?
ಸಿಕ್ಕಿದ್ದನ್ನೇ ನಾವು
ಆಂಟಿ, ಇಬ್ರು ಡಿವೈಡ್
ಇಬ್ರು ಇಬ್ರು ತಗೊಂಡ್ಬಿಡ್ತೀನಿ. ಇಬ್ರು.
ಇದ್ರೆ ದುಡ್ಡು ಹೆಂಗೆ ನೀವು?
ನಾ 200 ರೂಪಾಯಿ ತಗೊಂತೀನಿ, ನಿಮ್ಗೆ 50 ರೂಪಾಯಿ ಕೊಡ್ತೀನಿ.
ತಗೊಂತೀಯ 200 ರೂಪಾಯಿ?
ಅಲ್ಲೇ ನಂಗ್ ಸಿಕ್ಕಿ ಇಲ್ಲ ಇಲ್ಲ ಈಗ.
ಫಂಕ್ಷನ್ ಸರಿ, ನೀವು ಅದಕ್ಕೆ ಸೇರಿಸಿ 200 ರೂಪಾಯಿ ಹೆಚ್ಚು ಕೊಡ್ತೀನಿ.
ಇಲ್ಲ ಇಲ್ಲ, ಈಗ
ಆಂಟಿ, ನಿಮ್ದೇ ಆಂಟಿ, ಸತ್ವಾಗ್ಲಿ ಹೇಳಿ, ನಿಮ್ದೇ ಏನು ಇಲ್ಲ. ಇಬ್ರು ಇಲ್ಲ, ಡಿವೈಡ್ ಮಾಡ್ಕೊಂಬಿಡಿ.
ಪ್ರಮಾಣ ಮಾಡಿ ಹೇಳ್ತೀವಿ, ಸರಿನಾ? ಓಕೆನಾ?
ಇಲ್ಲ ಆಂಟಿ, ನೀವ್ ಹಿಂಗೆ ಹೇಳ್ತೀರಾ?
ಪ್ರಮಾಣ ಮಾಡಿ ಹೇಳ್ತೀವಿ ನಾವು.
ಏನಪ್ಪ ಮಾಡ್ತೀಯ?
ಇಲ್ಲಪ್ಪ, ಯಾರ ಬೆಳೆಸ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಪ್ರಮಾಣ ಮಾಡಿ.
ಸರಿ, ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗೋಣವಾ?
ಹಾ ಸರಿ.
ಸರಿ, ಅರ್ಧ ದುಡ್ಡು ನಾನ್ ತಗೊಂತೀನಿ, ಅರ್ಧ ದುಡ್ಡು ನಿಮ್ ದೇವಸ್ಥಾನಕ್ಕೆ ಹಾಕ್ಬಿಡಿ.
ಮಾಡ್ತೀನಿ ದೇವಸ್ಥಾನ ಮುಂದೆ ಅಮ್ಮ ಮೇಲೆ ಪ್ರಮಾಣ ಮಾಡ್ತೀನಿ, ನಮ್ದೇ ದುಡ್ಡು ಅಂತ. ನೀವು ಪ್ರಮಾಣ ಮಾಡ್ತೀರಾ?
ಹಾ, ನಾನ್ ಮಾಡ್ತೀನಿ.
ನೋಡಿ.
ಹಾ, ಬನ್ನಿ.
ಏಯ್, ಡ್ರೆಸ್ ಲಾಸ್ಟ್ ಮೈ ಬೋತ ರೆಡಿ పోనీ వాళ్ళే.
ಪ್ರಮಾಣ.
ಹೋಗೋಣವಾ? ಇಲ್ಲ, ಹುಂಡಿಗೆ ಹಾಕ್ಬಿಡ್ತೀನಿ ಬಿಡಿ, ಹುಂಡಿಗೆ ಹಾಕ್ಬಿಡ್ತೀನಿ.
ಹುಂಡಿ ಹೋಗ್ಬೇಕಲ್ಲ ನಾವು ಇವಾಗ ಏನೋ ಕೊಡೋದು, ನೀವು ಸೇರ್ಸಿ ಕೊಡಿ. ನೀವು ಹುಂಡಿ ಹಾಕಿ, ನೀವು 500 ರೂಪಾಯಿ ನಮ್ಗೆ ಕೊಡ್ರಿ.
ಕಾಸು ಎತ್ಕೊಂಡ್ ನಾಸ್ಟ್ ಮೈ ಬೋತ ರೆಡಿ.
500 ರೂಪಾಯಿ ನೀವು ಸೇರ್ಸ್ಕೊಡ್ರಿ. ಹುಂಡಿಗೆ ಹಾಕ್ರಿ, 500 ರೂಪಾಯಿ ಕೊಡ್ರಿ.
ಇಲ್ಲ. ಇಲ್ಲ ಇಲ್ಲ, ನಾನು 200 ರೂಪಾಯಿ ತಗೊಂತೀನಿ, 50 ರೂಪಾಯಿ ಕೊಡ್ತೀನಿ ತಗೊಳ್ಳಿ. ಈಗ 200 ರೂಪಾಯಿ ನಾ ತಗೊಂತೀನಿ, 50 ರೂಪಾಯಿ ನಿಮ್ಗೆ ಕೊಡ್ತೀನಿ.
ಯಾಕೆ? ಸರಿ, ನೀವು ಬಸ್ಗೆ ನೀವು ಕರೆಕ್ಟ್ 500 ರೂಪಾಯಿ ಕೊಟ್ರಿ, ನೀವು 300 ರೂಪಾಯಿ ತಗೊಳ್ರಿ. ಹಾ.
ಹಾ, ನಾನು
500 ರೂಪಾಯಿ ನಮ್ಗೆ ಕೊಟ್ಬಿಡ್ರಿ, 500 ರೂಪಾಯಿ ಕೊಟ್ಬಿಡಿ.
ಈಗ
ಇವಾಗ ಅದ್ರಲ್ಲಿ ನೀವು ತಗೊಳ್ರಿ, 500 ರೂಪಾಯಿ ನಮ್ಗೆ ಕೊಟ್ಬಿಡಿ.
ಇಲ್ಲ, ಈಗ ಕರೆಕ್ಟ್ ಆಗಿ ಹಂಚ್ಕೊಳ್ಳೋಣ, ಇಲ್ಲ ಅಂದ್ರೆ.
ಯಾಕೆ?
ಹಾ?
ಈ ತರ ಎಲ್ಲ ಇದ್ ಮಾಡ್ಬೇಡ ನಿನ್ ದುಡ್ಡು.
ಇಲ್ಲ, ಅಲ್ಲಿ ಯಾರ್ದು ಬಿದ್ದಿರೋ ದುಡ್ಡದು.
ಬೇರೆ ಯಾರ್ದು ಬಿಟ್ಟಿದೆ? ಬ್ಯಾಗ್ ತೆಗ್ದಿರೋ ಅಂತ ಬ್ಯಾಗಿನ ಫೋನ್ ತೆಗೆದು ಬಿದ್ದಿರೋದು.
ಇಲ್ಲ ಆಂಟಿ, ಸರಿ, ನಾನು 200 ರೂಪಾಯಿ ತಗೊಂತೀನಿ, 50 ರೂಪಾಯಿ ಕೊಡ್ತೀನಿ ಅನ್ನಲ್ಲ ನಾನು.
ದುಡ್ಡು ಇರಬಾರ್ದು, ದುಡ್ಡುಗಳ ಮೇಲೆ ಆಸೆ ಇರಬಾರ್ದು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ಇಲ್ಲ.
ದುಡ್ಡು ನಾವು ಹೋಗ್ರಿ ಮತ್ತೆ ದುಡ್ಡು ಕೊಟ್ರೆ.
ನಾನು ಅಷ್ಟೇ ಬಸ್ಸಿಗೆ ಹೋಗ್ಬೇಕು ಇವಾಗ. ಅದಕ್ಕೆ ಬಸ್ಸಿಗೆ ನಿಮ್ಗಾದ್ರೆ ಫ್ರೀ ಇದೆ, ನನಗೆ ಫ್ರೀ ಇಲ್ಲ. ನಿಮ್ಗೆ ಫ್ರೀ ಇದೆ, ನನಗೆ ಫ್ರೀ ಇಲ್ಲ. ಹೌದು, ನಿಮ್ಗಾದ್ರೆ ಫ್ರೀ ಇದೆ.
ಬೇರೆ ಏನಕ್ಕೂ ಬೇಡ ದುಡ್ಡು ನಮ್ಗೆ.
ಏ, ಮತ್ ನಂಗೂ ಬೇಕಲ್ಲ ಈಗ. ನನಗ ನಿಮ್ಗಾದ್ರು ನಿಮ್ಗೆ ಬಸ್ ಚಾರ್ಜ್ ಫ್ರೀ. ಅದಕ್ಕೆ ಹೇಳಿದ್ದು 200 ರೂಪಾಯಿ ನಾ ತಗಂತೀನಿ, 50 ರೂಪಾಯಿ ನಿಮ್ಗೆ ಕೊಡ್ತೀನಿ ಅಂತ.
ಅದೆಲ್ಲ ಬೇಕಾಗಲ್ಲ ಕೊಡ್ರಿ, ನಡಿ, ಸ್ಟೇಷನ್ ನೋಡಿ.
ಇಲ್ಲ, 50 ನಿಮ್ಗೆ 50 ರೂಪಾಯಿ ಖರ್ಚಿಗೆ ಸಾಕು.
ಸ್ಟೇಷನ್ ನೋಡಿ.
ಅಲ್ಲ, 200 ರೂಪಾಯಿ ನಾ ತಗಂತೀನಿ, 50 ರೂಪಾಯಿ ಖರ್ಚಿಗೆ ಸಾಕು ನಿಮ್ಗೆ.
ಬೇಡ ಕೈಲ್ಲ, ಸ್ಟೇಷನ್ ನೋಡಿ ಬಾ, ಸ್ಟೇಷನ್ ನೋಡಿ.
ಅದನ್ನೇ ಹೇಳ್ದಲ್ಲ.
ಜಗಳ ಮಾಡಿ.
ಬಾ, ಸ್ಟೇಷನ್ ನೋಡಿ.
ಎಲ್ಲಿಂದ ಇಸ್ಕೊಂಡ್ ಬಂದ್ರಿ ನೀವು?
ಮನೆಯಿಂದ ಇನ್ನೆಲ್ಲಿ ಇಸ್ಕೊಂಡ್
ಯಜಮಾನ್ರಿಗೆ ಫೋನ್ ಮಾಡಕ್ಕಾಗಲ್ಲ?
ಎಷ್ಟು ಇಸ್ಕೊಂಡ್ ಬಂದ್ರಿ ನೀವು?
ಇವಾಗ ಯಜಮಾನ್ರಿಗೆ ಫೋನ್ ಮಾಡಿ ಕಳ್ಬೇಕಾ?
ಮತ್ತೆ ಮನೆಯವ್ರು ನಮ್ಮ ಮನೆಯವ್ರು 300 ರೂಪಾಯಿ ಕೊಟ್ಟಿದ್ದೀನಿ, 200 ರೂಪಾಯಿದೊಂದು, 100 ರೂಪಾಯಿ ನೋಟ್ ಒಂದು, ಅವ್ನು ನೀನು ಅವನ ಹತ್ರ 200 ರೂಪಾಯಿ ನೋಟ್ ಇಸ್ಕೊಂಬ.
ಅವ್ರ ಮನೆ ನಂಬರ್ ತಗೊಂಬಿಡಿ ಮಾಡಿ.
ಹಾ, ನೀವು ಕೇಳಿ.
ಅವ್ರ್ದ ಯಾರ್ದು ಅಂತ ಕೇಳಿ ಅವ್ರ
ನೀವು ಫೋನ್ ಮಾಡಿ. ಹಾ, ನೀವು ಫೋನ್ ಮಾಡಿ ಕೇಳಿ, ಮನೆಯವ್ರಿಗೆ ಫೋನ್ ಮಾಡಿ.
ಕೇಳಿ ಅವ್ನ ಹತ್ರ.
ನೀವು ಕೇಳಿ.
ಎಷ್ಟ್ ಕೊಟ್ಟಿದ್ದ ದುಡ್ಡು?
ಹಾ ಹಾ ಅದೇ ನಿಮ್ ಮನೆಯವ್ರನ್ನ ಕೇಳಿ, ನಿಮ್ ಮನೆಯವ್ರ ಕೇಳಿ. ಹೌದು ಅಂದ್ರೆ ಅಷ್ಟು ದುಡ್ಡು ಕೊಟ್ಟು ಹೋಗ್ತೀನಿ.
ಕೇಳಲ್ಲ, ನಮ್ಮ ಡ್ರೈವಿಂಗ್ ಅಲ್ಲಿ ಇರ್ತಾರೆ.
ಹಾ, ಯಾರನ್ನಾರು ಕೇಳಿ, ನಿಮ್ದೇ ಅಂದ್ಬಿಟ್ರೆ ಅಷ್ಟು ಕೊಟ್ಟು ಹೋಗ್ತೀನಿ ನಾನು.
ಬಾಳ ಹೆಚ್ಚು.
ಅಲ್ಲಲ್ಲ, ನೀವು ಫೋನ್ ಮಾಡಿ ಕೇಳ್ಬಿಡಿ, ನಿಮ್ದೇ ಅಂದ್ರೆ ಅಷ್ಟು ಕೊಟ್ಟು ಹೋಗ್ತೀನಿ. ನಂಗೆ 1 ರೂಪಾಯಿ ಬೇಡ, ಒಂದ್ 50 ರೂಪಾಯಿ ಆದ್ರೂ ಕೊಡಿ ಸಿಕ್ಕಿದ್ದಕ್ಕೆ.
ಸರಿ, ಫೋನ್ ಮಾಡಿದ್ರೆ ಫುಲ್ ಅಮೌಂಟ್ ಕೊಡ್ಬೇಕು. ಹ್ಞೂ ಅಂದ್ರೆ ಫುಲ್ ಅಮೌಂಟ್ ಕೊಡ್ಬೇಕು ನಮ್ಗೆ.
ಹಾ, ಸರಿ ಸರಿ, ಲೌಡ್ ಸ್ಪೀಕರ್ ಹಾಕಿ.
ಸ್ಪೀಕರ್ ಆನ್ ಮಾಡ್ರಿ.
హలో, ఏ సుహాస్, నువ్వు నాకు ఎంత కాసు చెప్పు, రేట్ చెప్పు, నంబర్ చెప్పు, నోట్లో నిజంగా చెప్పు. నాన్న ఎంత ఇచ్చే కాసు కరెక్ట్ గా చెప్పు. బందా ఎంత ఇచ్చే, చైన్ ఎంత ఇచ్చే, నువ్వు ఎంత ఇచ్చే ఇప్పుడు నాకు
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
వచ్చేటప్పుడు? ఆ? నాన్న ఎంత ఇచ్చే, నువ్వెంత ఇచ్చే? కరెక్ట్ చెప్పు, చెప్తాను నేను ఆమె. నాన్న బందా ఎంత ఇచ్చే నోటు? నువ్వు నాకు ఎంత ఇచ్చే చెప్పు, గొడవ వచ్చింది. నా ఇచ్చే కదా, ఎంత ఇచ్చే బందా చెప్పు నాకు. ಹೆಂಗ್ ಹೋಗ್ತಿ ನೋಡು, ಹಂಗ ಹೋಗ್ತೆ.
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
500, 200, 200, 500 ಕೊಟ್ಟಿದವರು. ಇಲ್ಲಿ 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 ಇರೋದು 200 ಒಂದಿದೆ, 100 ರುಪೀಸ್ ಒಂದಿದೆ, 50 ರುಪೀಸ್ ಒಂದಿದೆ. ಅಲ್ಲಿ 50 ಅವ್ರು ಹೇಳಿದ್ 500 ಆಂಟಿ.
500 ಅಲ್ಲಪ್ಪ, ಈ 200 ಅಲ್ಲಿ ಮನೇಲಿ ಖರ್ಚು ಮಾಡ್ಕೊಂಡು ಬಂದಿವಾಗ.
ಹಾ.
ಇಟ್ಕೊಂಡಿದ್ದು.
ಇಲ್ಲ ಆಂಟಿ, ನಾನ್ ತಗೊಂಡ್ ಹೋಗ್ತೀನಿ, ಎಲ್ಲ ಸಿಕ್ಕಿದ್ದು.
ಸ್ಟೇಷನ್ ನೋಡಿ.
ಏ ಇಲ್ಲ ಆಂಟಿ, ಇಲ್ಲ.
ಸ್ಟೇಷನ್ ಬಾ.
ಏ ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ.
ಸ್ಟೇಷನ್ ನೋಡಿ, ಬೇಗ ನಮ್ಮ ಸ್ಟೇಷನ್ ನೋಡಿ, ಬಾ ಸ್ಟೇಷನ್ ಬಾ.
ಹಾ.
ಬಾ ಸ್ಟೇಷನ್ ಬಾ, ಬಾ ಸ್ಟೇಷನ್ ಬಾ.
ಏ ಇಲ್ಲ ಆಂಟಿ.
ಇಲ್ಲ, ದುಡ್ಡು ಕೊಟ್ಟೆ ಸ್ಟೇಷನ್ ಬರ್ತೀಯ.
ಏ ನಂದ ಆಂಟಿ, ಅವ್ರು ಹೇಳಿದ್ದು 400.
ಬೇಡ, ಎಲ್ಲ ಬೇಕಾ ಸ್ಟೇಷನ್ ಬರ್ತೀಯಾ ಇಲ್ಲ ದುಡ್ಡು ಕೊಡ್ತೀಯಾ?
ಇಲ್ಲ, ಅರ್ಧ ಅರ್ಧ ಹಚ್ಕೊಬಿಡೋಣ.
ಯಾಕೆ ಅರ್ಧ ಅರ್ಧ? ಬೇಗ ಸ್ಟೇಷನ್ ನೋಡಿ, ಸ್ಟೇಷನ್ ನೋಡಿ.
ಇಲ್ಲ ಇಲ್ಲ, ಬೇಡ, ಅರ್ಧ ಅರ್ಧ ಹಚ್ಕೊಬಿಡೋಣ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಅರ್ಧ ಅರ್ಧ ಹಂಚ್ಕೊಂಬಿಡೋಣ, ಅರ್ಧ ಅರ್ಧ ಹಂಚ್ಕೊಂಬಿಡೋಣ.
ಸ್ಟೇಷನ್ ನೋಡಿ.
ಅರ್ಧ ಅರ್ಧ ಹಂಚ್ಕೊಂಬಿಡೋಣ.
ಬೇಗ ಸ್ಟೇಷನ್ ನೋಡಿ, ಅರ್ಧ ಅರ್ಧ ಸ್ವಂತ ಸ್ಟೇಷನ್ ಕಂಪ್ನಿ ಹೇಳ್ತೀನಿ.
200 ರೂಪಾಯಿ ಕೊಡ್ತೀನಿ.
ಬೇಡ, ಬಾ ಸ್ಟೇಷನ್ ನೋಡು ಬಾ.
ಇಲ್ಲ, 100 ರೂಪಾಯಿ ಆದ್ರೆ ಸ್ಟೇಷನ್ ಎಲ್ಲ ಇದೆ.
ಸ್ಟೇಷನ್ ಬಾ, ಬಾ ಸ್ಟೇಷನ್ ಬಾ. ಬಾ, ಇಲ್ಲೇ ಇದೆ ಬಾ.
ಅಲ್ಲೇ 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 ಸ್ಟೇಷನ್ ಅಲ್ಲೇ ಇದೆ.
ಅಲ್ಲ, ನನಗೇನ್ ಸ್ಟೇಷನ್ ಗೊತ್ತಿಲ್ಲ ಅನ್ಕೊಂತೀಯಾ? ಬಾ, ಹುಟ್ಟಿ ಬೆಳೆದಿದ್ದೇ ಊರೇ ಬಾ.
ಕಾಮಿಡಿ ಪೀಸ್ ಟಾಟಾ ಮಾಡಲ್ಲಿ. ಟಿವಿ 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 ಟಾಟಾ ಮಾಡು.
ಅಲ್ಪ ಹಿಡಿತಾರೆ ಗೊತ್ತಾಯ್ತಲ್ವಾ? ಅಯ್ಯೋ, ಟಾಟಾ ಮಾಡು.
ಇದು ಡೂಪ್ಲಿಕೇಟ್.
ಡೂಪ್ಲಿಕೇಟ್ ದುಡ್ಡು. ಅಯ್ಯೋ. ಡೂಪ್ಲಿಕೇಟ್ ದುಡ್ಡು. ಟಾಟಾ ಮಾಡಿ ಯಶವಂತ. ಬಾಯ್ ಮಾಡು.
ಟಾಟಾ ಮಾಡಿ.
ಬಾಯ್ ಮಾಡ್ರಮ್ಮ. ಅಯ್ಯೋ, ಬಾಯ್ ಮಾಡು.
ಒಂದ್ ಹಾಯ್ ಮಾಡ್ಬಿಡಿ.
TV TV.
Comedy program ಅಲ್ಲೇ ಒಂದು ಹಾಯ್ ಮಾಡ್ಬಿಡಿ.
ಸೋಮವಾರ ನೋಡಿ ನೋಡಿ, ಟಾಟಾ ಮಾಡಿ.
ನಿಜಾಗ್ಲೂ ಅಲ್ಲ ಇದು, ಇದಲ್ಲ, ಅದು ಡೂಪ್ಲಿಕೇಟ್.
ಡೂಪ್ಲಿಕೇಟ್.
ಬೇಕಾದ್ರೆ ಆಗತ್ತೆ, ಬೇಕಾದ್ರೆ ಇನ್ನೂರು ತಗೊಳ್ಳಿ.
ಬಾಯ್ ಮಾಡಮ್ಮ.
ಅದೇ ಬೇಕಾದ್ರೆ ತಗೊಳ್ಳಿ ಆಂಟಿ, ಇನ್ನೊಂದು ಬಸ್ಸಿಗೆ ಖರ್ಚಿಗೆ ಬೇಕಾದ್ರೆ ತಗೊಳ್ಳಿ, ಖರ್ಚಿಗೆ ಬೇಕಾದ್ರೆ ತಗೊಳ್ಳಿ, ತಗೊಳ್ಳಿ. ನಿಮ್ದೆ ನಿಮ್ದೆ. ಒಂದ್ ಹಾಯ್ ಮಾಡ್ಬಿಡಿ ಆಂಟಿ. ಅವ್ರು ಆಲ್ರೆಡಿ ಆಗಿದ್ದಾರೆ ಬಕ್ರ. ತಗೊಳ್ಳಿ ಆಂಟಿ.